ಕುಂತಲ್ಲಿ ಕೂರೋಕಾಗ್ತಿಲ್ಲ, ಕಣ್ತುಂಬ ನಿದ್ದೆ ಕೂಡ ಬರ್ತಾ ಇಲ್ಲ. ಇದ್ರೆ ನೆಮ್ಮದಿಯಾಗಿರ್ಬೇಕಂದಿದ್ದಂಥ ದಾಸನಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಢವಢವ ಶುರುವಾಗಿದೆ. ಪರಪ್ಪನ ಪಂಜರದಲ್ಲಿ ಕೊಲೆ ಆರೋಪಿ ದರ್ಶನ್ಗೆ ನರಕ ದರ್ಶನವಾಗ್ತಾ ಇದೆ. ಇದೀಗ ಡೆವಿಲ್ ಗ್ಯಾಂಗ್ಗೆ ದೋಷಾರೋಪದ ಆತಂಕ ಹೊಸ ಟೆನ್ಷನ್ ತಂದೊಡ್ಡಿದೆ.
ನವೆಂಬರ್ ಮೂರಕ್ಕೆ ದರ್ಶನ್ ಅಂಡ್ ಗ್ಯಾಂಗ್ಗೆ ದೋಷಾರೋಪ ನಿಗದಿ. ವಿಚಾರಣೆಗೆ ಹಾಜರಾಗದ ಆರೋಪಿಗಳ ವಿರುದ್ಧ ಕೋರ್ಟ್ ಗರಂ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಗ್ಯಾಂಗ್ಗೆ ಡವಡವ ಶುರುವಾಗಿದೆ. ಬೆಂಗಳೂರಿನ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ದರ್ಶನ್ ಸೇರಿದಂತೆ ಹದಿನೇಳು ಆರೋಪಿಗಳ ದೋಷಾರೋಪ ನಿಗದಿ ಟ್ರಯಲ್ ನಡೆಯಿತು. ಹಣೆಗೆ ತಿಲಕಬಿಟ್ಟು ಬೂದು ಬಣ್ಣದ ಟಿ ಶರ್ಟ್ ಧರಿಸಿ ದರ್ಶನ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ರು. ದರ್ಶನ್ ಪರ ವಕೀಲರು ಇನ್ನೆರಡು ವಾರ ಸಮಯ ಕೋರಿದ್ರು. ಇನ್ನು ಇಬ್ಬರು ಆರೋಪಿಗಳು ಗೈರಾಗಿದ್ರು. ಇದರಿಂದಾಗಿ ನ್ಯಾಯಾಧೀಶರು ಗರಂ ಆದ್ರು. ನವೆಂಬರ್ ಮೂರಕ್ಕೆ ದೋಷಾರೋಪ ನಿಗದಿ ಮುಂದೂಡಿದ ನ್ಯಾಯಾಧೀಶರು ಅಂದು ಆರೋಪಿಗಳೆಲ್ಲ ಕಡ್ಡಾಯವಾಗಿ ಹಾಜರಿರಬೇಕೆಂದು ಸೂಚನೆ ಕೊಟ್ರು. ಅಂದು ಹಾಜರಾಗದಿದ್ರೆ ಜಾಮೀನು ರಹಿತ ವಾರೆಂಟ್ ಹೊರಡಿಸುವುದಾಗಿ ಎಚ್ಚರಿಸಿದ್ದಾರೆ. ತನಿಖಾಧಿಕಾರಿ ಎಸಿಪಿ ಚಂದನ್ ವಿರುದ್ಧ ಸ್ನೇಹಮಯಿ ಪತ್ರ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಆರ್ ಹಿತೇಂದ್ರಗೆ ಸ್ನೇಹಮಯಿ ಕೃಷ್ಣ ಪತ್ರವನ್ನ ಬರೆದಿದ್ದಾರೆ. ಸುಳ್ಳು ದೋಷಾರೋಪಣಾ ಪತ್ರ ಸಲ್ಲಿಸಿದ್ದಾರೆ ಅಂತ ಆರೋಪಿಸಿದ್ದು, ಉಪ ಪೊಲೀಸ್ ನಿರೀಕ್ಷಕ ವಿನಯ್ ಹಾಗೆ ತನಿಖಾಧಿಕಾರಿ ಚಂದನ್ ಕುಮಾರ್ ಇಬ್ಬರನ್ನು ಆರೋಪಿಗಳನ್ನಾಗಿ ಮಾಡಬೇಕು, ಸಿಐಡಿಯಿಂದ ತನಿಖೆ ನಡೆಸಬೇಕು ಅಂತ ಪತ್ರ ಬರೆದು ಮನವಿ ಮಾಡಿದ್ದಾರೆ. ದರ್ಶನ್ ಪವಿತ್ರ ಮದುವೆಯಾಗಿದ್ದಾರಾ? ಸಂಚಲನ ಮೂಡಿಸಿದ ಫೋಟೋ. ಇನ್ನೊಂದ್ ಕಡೆ ದರ್ಶನ್ Pavithra Gowda ಮದುವೆಯಾಗಿದ್ದಾರೆ ಎನ್ನಲಾದ ಫೋಟೋಸ್ ವೈರಲ್ ಆಗಿದೆ. ಮದುವೆ ಉಡುಪಿನಲ್ಲಿ ದರ್ಶನ್ ಇದ್ರೆ ರೇಷ್ಮೆ ಸೀರೆಯಲ್ಲಿ ಪವಿತ್ರ ಮಿಂಚಿದ್ದಾರೆ. ಕೊರಳಿನಲ್ಲಿ ಅರಶಿನ ದಾರವೂ ಇದೆ. ಹತ್ತು ವರ್ಷಗಳ ಹಿಂದಿನ ಫೋಟೋಗಳು ಇವು ಎನ್ನಲಾಗ್ತಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ದರ್ಶನ್ ಜೊತೆಗಿನ ಫೋಟೋ ಹಾಕಿ ಮಗನಿಗೆ ಬರ್ತ್ಡೇ ವಿಶ್. ದರ್ಶನ್ ಪುತ್ರ ವಿನೀಶ್ ಬರ್ತ್ಡೇ ಸಂಭ್ರಮ. ದರ್ಶನ್ ಜೊತೆಗಿನ ಫೋಟೋವನ್ನ ಪೋಸ್ಟ್ ಮಾಡಿ ಪತ್ನಿ ವಿಜಯಲಕ್ಷ್ಮಿ ಮಗನಿಗೆ ಶುಭಾಶಯ ಕೋರಿದ್ದಾರೆ. ನಾನು ನಿಮ್ಮ ಅಪ್ಪ, ನಿನ್ನನ್ನ ತುಂಬಾ ಪ್ರೀತಿಸ್ತೀವಿ ಅನ್ನೋದನ್ನ ಮರಿಬೇಡ ಅಂತ ಬರೆದುಕೊಂಡಿದ್ದಾರೆ. Bureau report, T V nine.